ಹಲೋ,
ಸಭಾ ಪಂಡಿತರಲ್ಲಿ ಸವಿನಯದನ್ನ ಪ್ರಾರ್ಥನೆ ಹೇಳಿ
ಹೇಳಿ ಹೇಳಿ ಮಾತ.
ಪುಣ್ಯಕ್ಷೇತ್ರ ಭುವನ ಕೈಲಾಸ ಅಂದ ಬಿರುದಾಂಕಿತ ಪಡೆದಿರ್ತಕ್ಕಂಥ
ಯಾವಾದ್ರಿ ಗೌಡ್ರ ಅದು ಕ್ಷೇತ್ರ?
ಮಕಣಾಪುರ ಪುಣ್ಯಕ್ಷೇತ್ರದಲ್ಲಿ
ಹೌದು ಹೌದು.
ನಾಡಾಗಿನ ನಾಡಿನಾಗಿನ ಭಕ್ತರು
ಹೌದು.
ಇವತ್ತಿನ ದಿವಸ ತಾವೆಲ್ಲ ಕೂಡಿ ಅಪ್ಪನ ಜಾತ್ರೆ ಬಹಳ ವಿಜೃಂಭಣೆಯಿಂದ ಮಾಡ್ಲಾಗತ್ರಿ ಬಂಧುಗಳೇ.
ಮಾಡ್ಲಕತ್ತೀರಿ ನನ್ನ ಆತ್ಮೀಯ ಬಂಧುಗಳೇ.
ಕೇಳೋರು ಕೇಳಗತ್ತಾರ, ಹಾಡೋರು ಹಾಡ್ಲಗತ್ತಾರ, ಉಣವ್ರು ಊಟ ಮಾಡ್ಲತ್ತಾರ. ನಾನು
ಹೌದು.
ಮಕ್ಕೊಂಡವ್ರು ಏನೋ ನಿಶ್ಚಿಂತ ನಿದ್ದೆ ಮಾಡ್ಲತ್ತಾರ.
ಹೌದು ಹೌದು.
ಎಲ್ಲಾರಿಗೆ ತಮ್ಮ ಮುತ್ತೆ ಹೆಂಗೆ ಅನುವು ಮಾಡಿಕೊಟ್ಟಾರ ಹಂಗೆ ಎಲ್ಲಾರು ತಮ್ಮ ತಮ್ಮದ ಇಲ್ಲಿ ಬಂದ ಕೇಸಿಂದ್ರ ತಾವೆಲ್ಲಾರು ಮುತ್ಯಾನ ಜಾತ್ರೆ ಒಳಗ ಪಾಲ್ಗೊಂಡ್ರಿ ಬಂಧುಗಳೇ.
ಹೌದು.
ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೆ,
ಏನ್ ಹೇಳ್ಬೇಕತ್ತೀರಿ ಗೌಡ್ರ?
ಎಲ್ಲಾ ಗುರು ಹಿರಿಯರಿಗೆ, ಪೂಜ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೆ ಉತ್ನಾಳ ಕಲಾ ತಂಡದ ಪರವಾಗಿ ಭಕ್ತಿ ನಮನಗಳನ್ನು ಸಮರ್ಪಿಸಿಕೊಂಡು
ಹಾ ಹಾ. ಹೌದು. ಸಮರ್ಪಿಸಿಕೊಂಡು
ಮಹಾನುಭಾವಿಗಳು ಒಂದು ಮಾತನ್ನು ಹೇಳ್ತಾರೆ ಇಲ್ಲಿ.
ಏನಂತ ಹೇಳ್ತಾರೆ ಗೌಡ್ರ ಮಾತ?
ಸೋಪಿ ಸಂತರು ಒಂದು ಮಾತನ್ನು ಹೇಳ್ತಾರ.
ಏನತ್ರಿಪ್ಪ?
ಏನ್ ಹೇಳ್ತಾರ ಅಂತ ಕೇಳಿದ್ರ,
ಏನ್ ಹೇಳ್ತಾರಿ ಮಾತ?
मिलती जिंदगी किसी के काम आने के लिए, पर वक्त बीत रहा है कागज के टुकड़े कमाने के लिए.
ಹಾ ಹಾ.
मिलती जिंदगी किसी के काम आने के लिए, पर वक्त बीत रहा है कागज के टुकड़े कमाने के लिए.
ಹೌದು ಹೌದು.
क्या करोगे इतना पैसा कमाकर, कफन में जेब है ना कब्र में अलमारी है.
ಅಲಮಾರಿ ಹೇಳಿ.
क्या करोगे इतना पैसा कमाकर, कफन में जेब है ना कब्र में अलमारी है.
ಹೌದು.
और मौत के फरिश्ते को रिश्वत भी नहीं लेता साहब ಅಂತ ಹೇಳಿದ್ರು ಸೋಫಿ ಸಂತ.
ಹಿಂಗಂದ್ರೆ ಏನ್ರಿ ಗೌಡ್ರ?
ಮನುಷ್ಯನೇ ಈ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದಿ ಅಂದ್ರ,
ಹುಟ್ಟಿ ಬಂದಿ ಅಂದ್ರ,
ಎದಕ್ಕಾಗಿ ಹುಟ್ಟಿ ಬಂದಿದೆ ಅಂದ್ರ,
ಎದಕ್ಕಾಗಿ ಹುಟ್ಟಿ ಬಂದದ್ರಿ ಮನುಷ್ಯ ಜನ್ಮಕ್ಕ?
ಇನ್ನೊಬ್ಬನಿಗೆ ಪರೋಪಕಾರ ಮಾಡುವ ಸಂಬಂಧವಾಗಿ ಈ ಜನ್ಮ ಹುಟ್ಟಿ ಬಂದ.
ಹುಟ್ಟಿ ಬಂದದ.
ಈ ಜನ್ಮ ಇನ್ನೊಬ್ಬನಿಗೆ ಸಹಾಯ ಮಾಡ್ಲಿಕ್ಕೆ ಇನ್ನೊಬ್ಬ.
ಹಾ ಹಾ.